ವೃಷಭ ರಾಶಿ ಕೃತಿಕ ನಕ್ಷತ್ರ ಎರಡು ಮೂರು ಮತ್ತು ನಾಲ್ಕನೇ ಪಾದದವರೆಗಾಗಿ ಮಾತ್ರ ಈ ಒಂದು ವಿಡಿಯೋ ಆಗಿರುತ್ತೆ. ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಈ ಒಂದು ರಾಶಿಯ ಕೃತಿಕಾ ನಕ್ಷತ್ರದವರಿಗೆ ಆದಿದೇವತೆ ಅಗ್ನಿದೇವ ಆಗಿರ್ತಾನೆ. ಸ್ವಾಮಿ ಬಂದು ಸ್ವಾಮಿ ಗ್ರಹ ಬಂದು ಸೂರ್ಯ, ಗುಣ ರಾಜಸ ಗುಣ, ಸ್ವಭಾವ ಬಂದು ಶಕ್ತಿ ಇರುತ್ತೆ, ಹಾಗೆ ಒಂದು ನಾಯಕತ್ವದ ಒಂದು ಗುಣ ಇರುತ್ತೆ ಅಂತಲೇ ಹೇಳ್ಬೋದು. ವ್ಯಕ್ತಿತ್ವ ಬಂದ್ಬಿಟ್ಟು ಇವ್ರದ್ದು ಸ್ಟ್ರಾಂಗ್ will power ಇರುತ್ತೆ, ಸ್ಟ್ರೈಟ್ ಫಾರ್ವರ್ಡ್ ವ್ಯಕ್ತಿಗಳು ಇವರೆಲ್ಲ. ಕೆಲಸದಲ್ಲಿ ಯಾವಾಗಲೂ ಪರ್ಫೆಕ್ಷನ್ ಹುಡುಕ್ತಿರ್ತಾರೆ. ಹಾಗೆ ಇದು ಈಗೋ ಇದೆ ಇವರಿಗೆ, ಆದರೆ ಸ್ವಲ್ಪ ಹೃದಯ ಕ್ಲೀನಾಗಿರುತ್ತೆ, ಶುದ್ಧತೆ ಪರಿಶುದ್ಧವಾಗಿರ್ತಕ್ಕಂಥ ಹೃದಯ ಅಂತಲೇ ಹೇಳ್ಬೋದು ಇವ್ರದ್ದು. ಕ್ಯಾರಿಯರ್ ಬಗ್ಗೆ ಮಾತಾಡೋದಾದರೆ ಗೌರ್ಮೆಂಟು ಅಡ್ಮಿನಿಸ್ಟ್ರೇಷನ್ ಆಗಿರ್ತಾರೆ, ಇಲ್ಲ ಇಂಜಿನಿಯರಿಂಗ್ ಮಾಡ್ತಾ ಇರ್ತಾರೆ, ಡಿಫೆನ್ಸಲ್ಲಿ ಇರ್ತಾರೆ, ಲೀಡರ್ಶಿಪ್ ರೋಲ್ಸಲ್ಲಿ ಇವ್ರು ಜಾಸ್ತಿ ಭಾಗಿಯಾಗ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಮದುವೆ ವಿಷಯಕ್ಕೆ ಮಾತಾಡೋದಾದರೆ ಅರೇಂಜ್ಡ್ ಮ್ಯಾರೇಜು ಸ್ಟ್ರಾಂಗ್ ಇರುತ್ತೆ, ಪಾರ್ಟ್ನರ್ ಡಿಸಿಪ್ಲಿನ್ ಇರ್ತಾರೆ, ಮೆಚೂರ್ ಆಗಿರ್ತಕ್ಕಂಥ ಪಾರ್ಟ್ನರ್ ಇವ್ರಿಗೆ ಸಿಗೋದು. ಸ್ಲೈಟ್ ಡಿಲೇ ಪಾಸಿಬಲ್ ಆಗಿರುತ್ತೆ. ಬಟ್ ಇವರಿಗೆ ಒಂದು ಎಚ್ಚರಿಕೆ ಏನು ಹೇಳ್ಬೇಕಪ್ಪ ಅಂತ ಅಂದರೆ ಕೋಪನ ಇವರು ಕಂಟ್ರೋಲ್ ಮಾಡ್ಕೋಬೇಕು. ಮಾತಿನಲ್ಲಿ ಒಂದು ಸ್ಟ್ರೈಟ್ ಫಾರ್ವರ್ಡ್ನೆಸ್ ಏನಿದೆ, ಆ ಸ್ಟ್ರಿಕ್ಟ್ ಸ್ಟ್ರಿಕ್ಟಾಗಿ ಮಾತಾಡ್ತಾರಲ್ಲ, ಅದನ್ನು ಇವರು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ತುಂಬ ಒಳ್ಳೇದು ಅಂತಲೇ ಹೇಳ್ಬೋದು. ಈಗ ಕೃತಿಕಾ ರಾಶಿಯವರಿಗೆ ಅಪ್ ಟು ಅವರ ಜೀವನದಲ್ಲಿ ಪೂರ್ತಿ ಸಾಯೋವರೆಗೂ ಯಾವ್ಯಾವ ಫಲಗಳಿದ್ದಾವೆ ಅನ್ನೋದನ್ನ ನೋಡ್ತಾ ಬರೋಣ. ಸೊ ಜೀರೋ ಇಂದ ಹನ್ನೆರಡು ವರ್ಷದವರೆಗೂ, ಜೀರೋ ಇಂದ ಹನ್ನೆರಡು ಏ ಸುಮ್ಮನೆ ಇರ್ತೀರಲ್ಲ ಈಗ, ಹುಟ್ಟಿದಾಗಿಂದ ಹನ್ನೆರಡು ವರ್ಷದವರೆಗೂ ಅವರಿಗೆ ಆರೋಗ್ಯ ಸಾಮಾನ್ಯವಾಗಿ ಒಳ್ಳೆಯದಾಗಿರುತ್ತೆ. ಬುದ್ಧಿ ತುಂಬ ತೀಕ್ಷ್ಣವಾಗಿರುತ್ತೆ, ಜ್ಞಾಪಕ ಶಕ್ತಿ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬದ ಮೇಲೆ ಸ್ಟ್ರಾಂಗ್ ಅಟ್ಯಾಚ್ಮೆಂಟ್ ಇರುತ್ತೆ, ಕೆಲವೊಮ್ಮೆ ಕೋಪ ಸ್ಟಬರ್ನ್ ನೇಚರ್ ಬರುತ್ತೆ ಅಂತಲೇ ಹೇಳ್ಬೋದು ಇವರಿಗೆ. ಇನ್ನು ಹದಿಮೂರರಿಂದ ಹದಿನೆಂಟು ವರ್ಷದವರೆಗೂ ಓದಿನಲ್ಲಿ ಕಾಂಪಿಟೇಟಿವ್ ಆಗಿರುತ್ತೆ, ಲೀಡರ್ಶಿಪ್ ಗುಣ ಜಾಸ್ತಿನೇ ಇರುತ್ತೆ, ಈಗೋ ಕ್ಲಾಶ್ ಆಗೋಂಥ ಚಾನ್ಸಸ್ ಜಾಸ್ತಿ ಇದ್ದಾವೆ, ಟೀಚರ್ಸ್ ಜೊತೆ ಆರ್ಗ್ಯುಮೆಂಟ್ಸ್ ಮಾಡೋ ಅಂಥ ಒಂದು ಸೂಚನೆ ಇಲ್ಲಿ ಕಾಣ್ತಾ ಇದೆ, ಅದನ್ನು ನೀವು ಕಡಿಮೆ ಮಾಡ್ಕೋಬೇಕು. ಪಾಠ, ಶಾಂತತೆ, ಡಿಸಿಪ್ಲಿನ್ ಕಲಿಯೋ ಸಮಯ ಈ ಒಂದು ಹದಿಮೂರರಿಂದ ಹದಿನೆಂಟು ವರ್ಷ. ಹತ್ತೊಂಬತ್ತನೇ ವರ್ಷದಿಂದ ಇಪ್ಪತ್ನಾಲ್ಕನೇ ವರ್ಷದವರೆಗೂ ಏನೇನಾಗುತ್ತೆ ಜೀವನದಲ್ಲಿ ಅಂದರೆ ಕ್ಯಾರಿಯರ್ ಡೈರೆಕ್ಷನ್ ಅಂದರೆ ನೀವು ಒಂದು ಕ್ಯಾರಿಯರ್ ಬಗ್ಗೆ ಹುಡ್ಕೋಂಥ ಒಂದು ಚಾನ್ಸಸ್ಗಳು ಅವಾಗಿರ್ತವೆ. ಜಾಬ್, ಸ್ಟಡೀಸು ಕನ್ಫ್ಯೂಷನ್ ಮಾಡ್ಕೊತೀರಾ, ಲವ್ ಅಟ್ ಅಟ್ರಾಕ್ಷನ್ ಆಗುತ್ತೆ, ಸೊ ಕಮಿಟ್ಮೆಂಟು ಸ್ವಲ್ಪ ಸ್ಲೋ ಇರುತ್ತೆ, ಮನಿ ಫ್ಲೋ ಕೂಡ ಸ್ಲೋನೇ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಏಜಲ್ಲಿ ನಿಮಗೆ ಪೇಷನ್ಸು ಮತ್ತು ಸ್ಕಿಲ್ ಬಿಲ್ಡಿಂಗ್ ಆಗುತ್ತೆ, ಸ್ಕಿಲ್ ಬಂದು ಬೆಳೆಯುತ್ತೆ ಅಂತ. ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತನೇ ವರ್ಷದವರೆಗೂ ಫಸ್ಟ್ ಗೋಲ್ಡನ್ ಲೆವೆಲ್ ನಿಮ್ಮದಿದು, ನಿಮ್ಮ ಒಂದು ಜೀವನದಲ್ಲಿ ಮೊದಲ ಬಂಗಾರದ ಹೆಜ್ಜೆ ಅಂತಲೇ ಕರಿಬೋದು ಇದಕ್ಕೆ. So learn life turning point ಆಗೋಂಥ ಒಂದು ಏಜು ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ವರ್ಷ. ಈ ಒಂದು ಟೈಮಲ್ಲಿ ಕೆರಿಯರಲ್ಲಿ ಸೆಟ್ಲ್ ಆಗಬೇಕು ಆಗುವಂಥ ಸೂಚನೆಯೂ ಸಿಗ್ತಾ ಇದೆ. ಪ್ರಮೋಷನ್ ಆಗ್ತವೆ, ಸ್ಟೇಬಲ್ ಜಾಬ್ ಇರುತ್ತೆ, ಮ್ಯಾರೇಜ್ ಆಗುತ್ತೆ, ಮದುವೆ ಮಾತುಕತೆ ನಡೀತಾ ಇರುತ್ತೆ, ಆಸ್ತಿ ಅಥವಾ ಒಂದು ವೆಹಿಕಲ್ ತಗೊಳ್ಳೋಂಥ ಚಾನ್ಸಸ್ ಇದೆ. ಫೈನಾನ್ಷಿಯಲಿ ನಿಮಗೆ ಸ್ಟೆಬಿಲಿಟಿ ಇನ್ಕ್ರೀಸ್ ಆಗೋಂಥ ಏಜು ಟ್ವೆಂಟಿ ಫೈವಿಂದ ಟ್ವೆಂಟಿ ನೈನ್. ಇನ್ನು ತರ್ಟಿಯಿಂದ ತರ್ಟಿ ತ್ರೀವರೆಗೂ ಮ್ಯಾರೇಜು ಸ್ಟ್ರಾಂಗ್ ಇರುತ್ತೆ. ಸೊ ಮದುವೆ ಆಗೋಂಥ ಯೋಗ, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ತಗೊಳ್ಳೋ ಅಂಥ ಯೋಗ, ಮತ್ತು ನಿಮ್ಮ ಒಂದು ಹೆಸರು ಮತ್ತು ಖ್ಯಾತಿ ಜಾಸ್ತಿ ಆಗುತ್ತೆ. ಅರ್ನಿಂಗ್ಸಲ್ಲಿ ಇಂಪ್ರೂವ್ಮೆಂಟ್ ಕಾಣುತ್ತೆ. ಸ್ಲೈಟ್ಲಿ ಸ್ಟ್ರೆಸ್ ಫ್ರಮ್ ವರ್ಕ್ಲೋಡ್ ಅಂದರೆ ಕೆಲಸ ಜಾಸ್ತಿ ಮಾಡ್ತೀರಾ. ಈ ಒಂದು ಏಜು ಈ ಥರ ಇದೆ. ಇನ್ನು ಮೂವತ್ತ್ನಾಲ್ಕರಿಂದ ನಲವತ್ತನೇ ವರ್ಷದವರೆಗೂ ಇದು ಪವರ್ ಫೇಸ್ ಅಂತಲೇ ಕರೀಬೋದು. ಇದಕ್ಕೆ ಶಕ್ತಿಯುತ ವರ್ಷ ಇದು, ಆಯಿತಾ. ಈ ಒಂದು ಮೂವತ್ತ್ನಾಲ್ಕರಿಂದ ನಲವತ್ತನೇ ವರ್ಷದಲ್ಲಿ ಅತ್ಯಂತ ಶಕ್ತಿಶಾಲಿ ಸಮಯ ಅಂತಲೇ ಕರಿಬೋದು. ಕ್ಯಾರಿಯರಲ್ಲಿ ಪೀಕ್ ಅಂತ ತಲುಪ್ತೀರಾ, ಲೀಡರ್ಶಿಪ್ ರೋಲ್ ಮಾಡ್ತೀರಾ, ಬಿಗ್ ಫೈನಾನ್ಷಿಯಲ್ ಗ್ರೋತ್ ಆಗೋಂಥ ಒಂದು ಏಜು ಅಂದರೆ ಮೂವತ್ತ್ನಾಲ್ಕರಿಂದ ನಲ್ವತ್ತು ವರ್ಷ. ಈ ಒಂದು ಏಜಲ್ಲಿ ನೀವು ಲಕ್ಷ ಕೋಟಿ ಗಟ್ಟಲೆ ಸಂಪಾದನೆ ಮಾಡೋಂಥ ಚಾನ್ಸಸ್ ಇದೆ. ಮನೆ ಅಥವಾ ಆಸ್ತಿಗಳನ್ನ ಖರೀದಿ ಮಾಡ್ತೀರಾ, ಮಕ್ಕಳು ಕೂಡ ಒಂದು ಒಳ್ಳೆ ಬೆಳವಣಿಗೆನ ಕಾಣ್ತಾರೆ. ಇನ್ನು ನಲ್ವತ್ತರ ಒಂದರಿಂದ ನಲವತ್ತೇಳನೇ ವರ್ಷದವರೆಗೂ ಲೈಫಲ್ಲಿ ಒಂದು ಸ್ಟೆಬಿಲಿಟಿ ಬರುತ್ತೆ, ಸ್ಪಿರಿಚುವಲ್ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ, ಹೆಲ್ತ್ ಕೇರ್ ಆಗುತ್ತೆ, ಬಿ ಪಿ ಹೀಟ್ ಇಶ್ಯೂಸ್ ಜಾಸ್ತಿ ಆಗುತ್ತೆ ನಿಮಗೆ, ಫ್ಯಾಮಿಲಿಲಿ ತುಂಬ ಸ್ಟ್ರಾಂಗ್ ಸಪೋರ್ಟ್ ಇರುತ್ತೆ. ನಲವತ್ತೆಂಟರಿಂದ ಐವತ್ತೈದು ವರ್ಷದ ನೋಡೋದಂದರೆ ರೆಸ್ಪೆಕ್ಟ್ಫುಲ್ ಲೈಫು, ಈ ಮಾನಿಟರಿಂಗ್ ರೋಲ್ ಆಗುತ್ತೆ, ಇನ್ಕಮ್ ಸ್ಟಡಿ ಇರುತ್ತೆ, ಕಾಮ್ ಮೈಂಡ್ಸೆಟ್ ಆಗಿರುತ್ತೆ. ಇನ್ನು ಐವತ್ತಾರು ವರ್ಷದ ಮೇಲೆ ಪೀಸ್ಫುಲ್ ಫೇಸ್ ಇರುತ್ತೆ, ಡೆವೋಷನಲ್ ಲೈಫ್ ಆಗಿರುತ್ತೆ, ಫ್ಯಾಮಿಲಿಯಲ್ಲಿ ಹಾರ್ಮೋನಿ ಬಿಲ್ಡ್ ಆಗುತ್ತೆ, ಪಾಸ್ಟ್ ಎಫರ್ಟ್ಸ್ ಗಿವ್ ರಿಟರ್ನ್ಸ್ ಅಂತ ಹೇಳ್ತೀವಲ್ಲ, ಸೊ ಆ ಥರ ನಿಮಗೆ ಕೃತಿಕಾ ನಕ್ಷತ್ರದವರಿಗೆ ಲಕ್ಕಿ ಏಜ್ ಯಾವುದಪ್ಪ ಅಂತಂದರೆ ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತೊಂದು, ಮೂವತ್ತೈದು, ಮೂವತ್ತೆಂಟು ಮತ್ತು ನಲವತ್ತೆರಡು. ಸೆನ್ಸಿಟಿವ್ ಆಗಿರ್ತಕ್ಕಂಥ ವಯಸ್ಸು ಯಾವುದು ಅಂದರೆ ಇಪ್ಪತ್ತೊಂದು, ಇಪ್ಪತ್ನಾಲ್ಕು, ಮೂವತ್ತ್ಮೂರು ಮತ್ತು ನಲವತ್ತಾರು. ನೀವು ಇಪ್ಪತ್ತೊಂದನೇ ವಯಸ್ಸಿಂದ ಇಪ್ಪತ್ನಾಲ್ಕನೇ ವಯಸ್ಸಿನವರೆಗೂ ಆಂಜನೇಯನ ಪ್ರಾರ್ಥನೆ ಮಾಡಬೇಕು. ಇಪ್ಪತ್ತೇಳರಿಂದ ಮೂವತ್ತನೇ ವರ್ಷದವರೆಗೂ ಶುಕ್ರಗ್ರಹನ ನೀವು ಪ್ರತಿ ಶುಕ್ರವಾರ ಪೂಜೆ ಮಾಡಬೇಕು ಅಥವಾ ಲಕ್ಷ್ಮೀ ಪೂಜೆ ಮಾಡೋರು ನಡೆಯುತ್ತೆ. ಮೂವತ್ತರಿಂದ ಮೂವತ್ತೈದು ಶಿವ ದೇವಾಲಯಕ್ಕೆ ಹೋಗಿ ಅಭಿಷೇಕ ಮಾಡಿಸೋದ್ರಿಂದ ನಿಮಗೆ ತುಂಬ ಒಳ್ಳೆ ಫಲಗಳು ಸಿಗ್ತವೆ. ಟೋಟಲಾಗಿ ಹೇಳ್ಬೇಕಂದ್ರೆ ಇಪ್ಪತ್ತೈದರಿಂದ ನಿಮ್ಮ ಒಂದು ಜೀವನದ ಬಾಗಿಲು ಓಪನ್ ಆಗುತ್ತೆ ಅಂತ ಹೇಳ್ಬೋದು. ಅದು ಗೋಲ್ಡನ್ ಪೀರಿಯಡ್ ನಿಮಗೆ. ಮೂವತ್ತು ವರ್ಷದ ಮೇಲೆ ಸಿಕ್ಕಾಪಟ್ಟೆ ಗೌರವ, ಹಣ, ಒಂದು ಲೈಫಲ್ಲಿ ಸ್ಟೆಬಿಲಿಟಿ ಬರೋ ಅಂಥ time. So all come together.